ಜ್ಯೋತಿ, ಅಮ್ಮ ಜ್ಯೋತಿ,
ಅಪ್ಪ
ಚೆನ್ನಾಗಿದೀಯಮ್ಮ?
ಚೆನ್ನಾಗಿದ್ದೀನಪ್ಪ.
ನೀನು ಈ ಮನೇಲಿ ಹೇಗಿರ್ತೀಯೋ ಅಂತ ಹೆದರ್ಕೊಂಡಿದ್ನಮ್ಮ.
ಯಾಕಪ್ಪ ಹೆದರಿಕೆ? ನಾನಿಲ್ಲಿ ಎಷ್ಟು ಸುಖವಾಗಿದ್ದೀನಿ ಗೊತ್ತಾ? ನಿಜ ಹೇಳ್ಬೇಕು ಅಂದ್ರೆ ನನಗೆ ತವ್ರ ಮನೆ ಜ್ಞಾಪಕ ಕೂಡ ಬರ್ತಿಲ್ಲ.
ಹೌದಾ ಅಮ್ಮ? ಹಾಗಾದ್ರೆ ನಿಮ್ಮ ಅತ್ತೆ,
ಅವರ ಅತ್ತೆ ಅಲ್ಲಪ್ಪ, ಅಮ್ಮ ಹೆತ್ತ ತಾಯಿ ಹಾಗೆ ನೋಡ್ಕೋತಾರೆ.
ನಿನ್ ಗಂಡ?
ಅವರಿಗೆ ಕೈ ಎತ್ತಿ ಮುಗಿಬೇಕು. ಶಿವ ಗಂಗೆನ ತಲೆ ಮೇಲೆ ಕೂರಿಸ್ಕೊಂಡು ಕುಣಿಯೋ ಹಾಗೆ ಕುಣಿತಾರೆ.
ನಿನ್ನ ಬಾಯಿಂದ ಈ ಮಾತು ಕೇಳಿ ಹಾಲು ಕುಡ್ದಷ್ಟು ಸಂತೋಷವಾಯ್ತು.
ಕೂತ್ಕೊಳ್ಳಪ್ಪ.
ಹ್ಞೂ ಹ್ಞೂ
ಏನೇ ನಿಮ್ಮ ಅಪ್ಪನ ಮುಂದೆ ನಾನು ನಮ್ಮ ಅಮ್ಮನ ಹೊಗಳಿ ಅಟ್ಟಕ್ಕೇರಿಸ್ತಾ ಇದೀಯಾ? ಈ ಮನೆಯಲ್ಲಿ ನೀನು ಸುಖವಾಗಿದ್ದೀಯಾ?
ಇಲ್ದೇ ಏನು, ನಾನ್ ನಿಮಗೆ ಹಿಡಿಸ್ತಾ ಇರಬಹುದು, ಅದಕ್ಕೆ ನೀವು ಹೀಯಾಳಿಸ್ತೀರಾ. ಅದು ನಿಮ್ ಒಳ್ಳೆತನ.
ಓಹೋ, ಈ ಬದುಕೆ ನಿನಗೆ ಹಾಯಾಗಿದೆ.
ನಿಮ್ಮ ನೆರಳಲ್ಲಿರೋ ತನಕ ಹಾಯಾಗೇ ಇರುತ್ತೆ.
ಹ್ಮ್, ಹೀಗೆ ಸುಳ್ಳು ಸುಳ್ಳು ಹೊಗಳ್ಬಿಟ್ರೆ ಮರಳಾಗಿ ನಿನ್ನ ಮುದ್ದಾಡ್ತೀನಿ ಅಂತ ಆಸೆ ಇಟ್ಕೋಬೇಡ.
ಆಸೆ ಅನ್ನೋದು ಪ್ರಾಣಕ್ಕೆ ಸಮಾನ ರೀ. ಅದಿಲ್ಲದೆ ಹೋದ್ರೆ ಪ್ರಪಂಚನೇ ಶೂನ್ಯ.
ಓ, ವೇದಾಂತ ಬೇರೆ. ಹ್ಮ್,
ದೊಡ್ಡವ್ರು ಹೇಳ್ತಾರೆ ಕಹಿಯಾದ ಸತ್ಯನ ಹೇಳ್ಬಾರ್ದು ಅಂತ. ಗಂಡನ ಮನೆ ಗೌರವನ ತವ್ರ ಮನೇಲಿ, ತವ್ರ ಮನೆ ಗೌರವನ ಗಂಡನ ಮನೇಲಿ ಕಾಪಾಡಬೇಕಾದ್ದು ಹೆಣ್ಣಿನ ಧರ್ಮ.
ಚೆನ್ನಾಗಿದ್ದೀರಾ?
ಚೆನ್ನಾಗಿರೋ ಹೊತ್ತಿಗೆ ಲಕ್ಷಣವಾಗಿ ಓಡಾಡ್ಕೊಂಡಿರೋದು. ನೀವೇನು ಇಷ್ಟು ದೂರ ಬಂದದ್ದು? ನಿಮ್ಮ ಮಗಳನ್ನ ಕರ್ಕೊಂಡು ಹೋಗಿ ಬಂದ್ರ?
ಹೌದು, ಹಬ್ಬಕ್ಕೆ ನಿಮ್ಮಿಬ್ರನ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ.
ನನಗೆ ಸುಳ್ಳು ಹೇಳಿ ಅಭ್ಯಾಸ ಇಲ್ಲ, ನಿಜಾನೇ ಹೇಳೋದು. ನನಗೆ ನಿಮ್ಮ ಮನೆಗೆ ಬರೋದಕ್ಕೆ ಇಷ್ಟ ಇಲ್ಲ. ನಿಮ್ಮ ಮಗಳು ಸುಖವಾಗಿಲ್ಲ, ಅವಳು ಹೇಳಿದೆಲ್ಲ ಸುಳ್ಳು. ಅವಳನ್ನ ಬೇಕಾದ್ರೆ ಕರ್ಕೊಂಡೋಗಿ.
ಯಾಕಪ್ಪ ಹೀಗಂತೀಯ?
ಛಲದಿಂದ ಇಲ್ಲಿಗೆ ಬಂದ್ಲು, ಎಷ್ಟು ದಿನ ಇರೋಕ್ಕಾಗುತ್ತೆ? ಇವತ್ತೆಲ್ಲ ನಾಳೆ ಆ ಮನೆಗೆ ಹೋಗ್ಲೇಬೇಕಲ್ಲ. ನೀವಾಗೆ ಕರ್ಕೊಂಡು ಹೋದ್ರೆ ತುಂಬಾ ಸಂತೋಷ.
ಅಷ್ಟು ಸುಲಭವಾಗಿ ನನ್ನಿಂದ ಬಿಡುಗಡೆ ಮಾಡ್ಕೊಳಕ್ಕಾಗಲ್ಲ.
ಕೊನೆವರೆಗೂ ಉರಿಯೋ ಕೆಂಡನ ಎದೆ ಮೇಲೆ ಇಟ್ಕೊಂಡ್ರು ಅಂತೀಯ?
ಬೇರೆ ದಾರಿನೇ ಇಲ್ಲ. ಅದೇ ಮದುವೆ ಮಂತ್ರಗಳಲ್ಲಿರೋ ಅರ್ಥ, ಜೀವನದ ಪರಮಾರ್ಥ.
ಹಾಗಾದ್ರೆ ನೀನು ಈ ಮನೆಯಿಂದ ಹೋಗಲ್ಲ.
ಹೆಣ್ಣು ಎರಡೇ ಸಲ ಮನೆಯಿಂದ ಹೊರಗಡೆ ಹೋಗೋದು. ಒಂದು ತವ್ರ ಮನೆಯಿಂದ ಗಂಡನ ಮನೆಗೆ, ಇನ್ನೊಂದು ಗಂಡನ ಮನೆಯಿಂದ ಸ್ಮಶಾನಕ್ಕೆ.
ಯಾಕಮ್ಮ ಹೀಗೆ ಮಾತಾಡ್ತೀಯಾ?
ಮಾತಾಡೋ ರೀತಿ ನೀವು ಕಲ್ಸಿರೋದು ಹೀಗೆ ರೀ. ಇವಳು ಈ ಮನೆಯಲ್ಲಿ ಬಾಳ್ತಾ ಇರೋದು ಹೀಗೆ. ನನಗೆ ತಿಳಿದಿರೋದನ್ನ ಹೇಳಿದ್ದೀನಿ. ಇನ್ನು ನಿಮ್ಮಿಷ್ಟ, ನಿಮ್ಮ ಮಗಳಿಷ್ಟ.
ಏನಮ್ಮ ಇದು?
ಜೀವನ ಅಪ್ಪ, ಜೀವನ.
ಈ ನರಕದಲ್ಲಿ ಹೇಗಮ್ಮ ಬಾಳ್ತೀಯ?
ನರಕನ ಸ್ವರ್ಗ ಮಾಡೋದು, ಸ್ವರ್ಗನ ನರಕ ಮಾಡೋದು ಹೆಣ್ಣಿನ ಕೈಲಿದೆಪ್ಪ. ಇದು ನಾನು ಆರಿಸ್ಕೊಂಡು ಬದುಕು. ಇಲ್ಲಿ ಕಷ್ಟನೇ ಇಷ್ಟವಾಗುತ್ತೆ, ಕಣ್ಣೀರೇ ಪನ್ನೀರಾಗುತ್ತೆ. ನೀನು ಯೋಚನೆ ಮಾಡಬೇಡಪ್ಪ.
ನಿನ್ನ ತಿಳುವಳಿಕೆ ನನಗೆ ಬರ್ಲಿಲ್ಲಮ್ಮ. ಬರ್ತೀನಿ
ಹ್ಮ್ ಅಪ್ಪ.
ಅಮ್ಮ.
ಒಂದೇ ಒಂದು ಮಾತು, ಇಲ್ಲಿ ನಡೆದ ವಿಷಯನ ಅಮ್ಮನಿಗೆ ಹೇಳ್ಬೇಡಪ್ಪ.
ಹ್ಞೂ ಹ್ಞೂ.
ಏ, ಈ ಗೊಂಬೆ ಎಷ್ಟ್ ಚೆನ್ನಾಗಿದೆ.
ಇದ್ ನಂದು, ನಂಗೆ ಚಿಕ್ಕಮ್ಮ ಕೊಡ್ಸಿದ್ದು.
ಈ ಮನೇಲಿ ಏನಿದ್ರು ನಾನ್ ಆಡಿದ್ಮೇಲೆ ನೀನ್ ಆಡ್ಬೇಕು. ಕೊಡೆ.
ಕೊಡಲ್ಲ ಕಣೋ.
ಏ ಕೊಡೆ, ನಾನ್ ಬಿಡಲ್ಲ ಕಣ್, ಕೊಡೆ ಕೊಡೆ.
ನಾನ್ ಕೊಡಲ್ಲ ಕಣೋ, ಬಿಡ.
ಏ ಏನ್ರ ಅದ್ ಗಲಾಟೆ?
ನೋಡಜ್ಜಿ, ಶಾಂತಿ ನನ್ಗೆ ಗೊಂಬೆ ಕೊಡ್ತಾ ಇಲ್ಲ.
ಏಯ್ ಕೊಡೆ ಅದನ್ನ.
ಇದ್ ನಂದು, ನಾನ್ ಕೊಡಲ್ಲ.
ಯಾಕೆ ನಿಂದು ಅಂತ ಅದ್ರ ಮೇಲೆ ಹೆಸರು ಬರ್ದಿದ್ಯೇನೋ? ಕೊಡು.
ನಾನ್ ಕೊಡಲ್ಲ.
ಕೊಡಲ್ಲ ಅಂತೇನೆ ದರಿದ್ರದವಳೆ, ಏನಂತ ತಿಳ್ಕೊಂಡಿದ್ದೆ? ನಡೆ ಆಚೆ.
ಅತ್ತೆ, ಇಷ್ಟು ದೊಡ್ಡವರಾಗಿ ಈ ಚಿಕ್ಕ ಮಗುನ ಹೊಡೆಯೋಕೆ ಹೇಗೆ ಮನಸ್ಸು ಬರುತ್ತೆ ನಿಮ್ಗೆ?
ಹ್ಮ್, ಈಗಿಂದ ಹೊಡೆದು ಬಡ್ದು ಮಾಡಿದ್ರೇನೆ ಬುದ್ಧಿ ಬರೋದು. ನೀ ನಡಿಯಮ್ಮ, ನೀನ್ ಆಡ್ಕೋ
ಶಾಂತಿ,
ಅಮ್ಮ, ನಾವ್ ಈ ಮನೇಲೆ ಇದ್ರೆ ನಮ್ಮನ್ನ ಅಜ್ಜಿ ಸಾಯಿಸ್ಬಿಡ್ತಾಳೆ.
ಹೋಗಪ್ಪ.
ನಾವ್ ಬೇರೆ ಮನೆಗೆ ಹೋಗೋಣ ಅಮ್ಮ.
ಅಳ್ಬೇಡಮ್ಮ.
ಅಮ್ಮ.
ಶಾಂತಿ, ಅಳ್ಬಾರ್ದಮ್ಮ. ಇದೇ ನಮ್ಮನೆ. ಎಷ್ಟೇ ಕಷ್ಟ ಬಂದ್ರೂ ನಾವಿಲ್ಲಿಂದ ಹೋಗ್ಬಾರ್ದು. ನಮಗ್ ಕಷ್ಟ ಕೊಡೋರ್ಗೆ ಬುದ್ಧಿ ಕಲಿಸ್ಬೇಕು. ಅಳ್ಬೇಡ ರಾಜ.
ಅಬ್ಬಾ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನೂರಾರು ರೂಪಾಯಿ ಲಾಭ ಸಂಪಾದಿಸದೇ ಇರೋ ಈ ಕಾಲದಲ್ಲಿ ಒಂದೆರಡು ಮೂರು ಸುಳ್ಳು ಹೇಳಿ ಲಕ್ಷ ಲಕ್ಷ ಸಂಪಾದಿಸ್ಬೋದು. ಆ ಈಗ ನನ್ನ ಮತ್ತೆ ಹತ್ರ ಆಡೋ ನಾಟಕ ಆಹಾ ಹಾರ ಬಾರ.
ಅಯ್ಯೋ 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 ಅಯ್ಯೋ, ಯಾರೇ ಹಾರ ಹಾಕಿದ್ದು?
ಇದು ಹೆಚ್ ಎಮ್, ಇದು ಎಫ್ ಎಮ್, ಇದು ಸಿ ಎಂ,
ಹಾ, ಯಾರೀ ಅದು C M F M H M?
ಇದು ಹೋಮ್ ಮಿನಿಸ್ಟ್ರು, ಇದು ಫೈನಾನ್ಸ್ ಮಿನಿಸ್ಟ್ರು, ಇದು ಚೀಫ್ ಮಿನಿಸ್ಟ್ರು ಕಣೆ.
ಅಮ್ಮ ರೀ, ತೆಗಿಬೇಡ್ರಿ, ನಮ್ಮಮ್ಮ ಬರೋರ್ಗು ಹಾಕೊಂಡೇ ಇರಿ.
ಲೇ, ನಾನೇನ್ ತಿರುಪತಿ ವೆಂಕಟರಮಣ ಸ್ವಾಮಿ ಏನೇ ಭಕ್ತರು ಬರೋವರೆಗೂ ಹಾರ ಹಾಕೊಂಡು ಹಾಗೇ ನಿಂತಿರೋಕೆ?
ನಿಜವಾಗ್ಲೂ ನನ್ ಕಣ್ಣಿಗೆ ನೀವು ಹಾಗೆ ಕಾಣ್ತಾ ಇದ್ದೀರಪ್ಪ. ದೊಡ್ಡದಾಗಿ ಮೂರ್ ನಾಮ ಹಾಕ್ಬಿಟ್ರೆ ಥೇಟ್ ಬಾಲಾಜಿನೇ.
ನಾಮ? ನಾನ್ ನಿನ್ನ ಅಳಿಯ ಆಗಿರೋದೇ ನಿನಗೆ ನಾಮ ಹಾಕೋಕೆ? ನಾನ್ ಹಾಕಿಸ್ಕೋತೀನ? ಅತ್ತೆ, ಇವತ್ ನನ್ನ ಫ್ಯಾಕ್ಟ್ರಿ ಶಂಕುಸ್ಥಾಪನೆ ಎಷ್ಟು ಅದ್ದೂರಿಯಾಗಿ ನಡೀತು ಗೊತ್ತಾ? ಮುಖ್ಯಮಂತ್ರಿಗಳು ಕೇಳಿದ್ರು, ಫೈನಾನ್ಸ್ ಮಿನಿಸ್ಟ್ರು ಕೇಳಿದ್ರು, ಹೋಮ್ ಮಿನಿಸ್ಟ್ರು ಕೇಳಿದ್ರು, ನಿಮ್ಗೆ ಈ ಫ್ಯಾಕ್ಟ್ರಿ ಐಡಿಯಾ ಹೇಗ್ ಬಂತು ಅಂತ. ನಾನು ಏನು ಹೇಳಿದೆ ಗೊತ್ತಾ? ಅತ್ತೆ, ಅತ್ತೆ, ನಮ್ಮತ್ತೆ.
ಅಳಿಯಂದ್ರೆ ನನ್ ಕಂಡ್ರೆ ನಿಮ್ಗೆ ಎಷ್ಟೊಂದು ಪ್ರೀತಿಯಪ್ಪ.
ಬಾಗೇಪಲ್ಲಿ ಭಾಗೀರಥಮ್ಮ, ನನ್ನ ಭಾಗ್ಯಕ್ಕೆ ಭಾಗ್ಯದ ಲಕ್ಷ್ಮಿ. ಅತ್ತೆ, ಈ ಹಾರದ ಕಣಕಣವೂ ಏನು ಹೇಳುತ್ತೆ ಗೊತ್ತಾ?
ಏನ್ ಹೇಳುತ್ತೀರಿ?
ಅತ್ತೆ ಅತ್ತೆ ಬಂಗಾರದತ್ತೆ, ನನ್ ಕೈಯ ಬಿಟ್ರೆ ಅಳಿಯನ ಸತ್ತೆ.
ಯಾಕ್ರಿ ಇಂಥ ಮಾತಾಡ್ತೀರಾ? ಆ ದೇವ್ರ ಕೈ ಬಿಟ್ರು ನಮ್ಮಮ್ಮ ಕೈ ಬಿಡಲ್ಲ ಗೊತ್ತಾ?
ನೀನ್ ಆಡ್ತಿರೋ ಮಾತು ನಿಜಾನ ಚಿನ್ನ?
ಹ್ಮ್.
ನಿಜವಾಗಲೂ ಸತ್ಯ.
ಅತ್ತೆ, ನಾನೀಗೊಂದು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಇಕ್ಕಟ್ಟು? ಏನಪ್ಪ ಇಕ್ಕಟ್ಟು?
ನನ್ನ ಪಾರ್ಟ್ನರ್ಸ್ ಎಲ್ಲ ಕೋಟ್ಯಾಧೀಶರು ಅತ್ತೆ. ಅವರೀಗ ಒಬ್ಬ ಅಲ್ಜೇರಿಯಾ, ಒಬ್ಬ ಆಸ್ಟ್ರೇಲಿಯಾ, ಒಬ್ಬ ಬುಲ್ಗೇರಿಯಾ, ಒಬ್ಬ ಸೈಬೀರಿಯಾ, ಒಬ್ಬ ಮಲೇರಿಯಾ, ಹೀಗೆ ಒಂದೊಂದು ದೇಶಕ್ಕೆ ಒಬ್ಬೊಬ್ರು ಹೊರಟೋಗಿದ್ದಾರೆ. ಅವ್ರು ವಾಪಸ್ ಬರೋವರೆಗೂ ನನ್ನ ಕೈಗೆ ಚೆಕ್ ಬುಕ್ ಸಿಗೋ ಹಾಗಿಲ್ಲ. ಚೆಕ್ ಬುಕ್ ಸಿಗೋವರೆಗೂ ನಾನು ಕ್ಯಾಶ್ ಡ್ರಾ ಮಾಡೋ ಹಾಗಿಲ್ಲ. ಕ್ಯಾಶ್ ಡ್ರಾ ಮಾಡದೇ ಇದ್ರೆ ನಾನು ಪಾಯ ಹಾಕ್ಸೋಕ್ಕಾಗಲ್ಲ. ಈ ಕೆಲಸ ನಿಂತೋಗುತ್ತಲ್ಲ ಅಂತಾನೆ.
ಹಾ, ಛೇ ಛೇ, ಕೆಲಸ ನಿಲ್ಸ್ಬೇಡಿ. ಬೇಕಾದ್ರೆ ಒಂದು ಐವತ್ತು ಸಾವಿರ ತಗೊಳ್ಳಿ.
ಅತ್ತೆ, ಐವತ್ ಸಾವಿರಕ್ಕೆ ಹತ್ತು ಸಾವಿರ ಇಟ್ಟಿಗೆ ಬರೋಲ್ಲ ಅತ್ತೆ.
ಹಾ, ಒಂದು ಲಕ್ಷ ತಗೊಳ್ಳಿ.
ತಗೋಬಹುದು, ಆದ್ರೆ ನಿಮ್ಮ ಘನತೆ ಗೌರವಕ್ಕೆ ಎಲ್ಲಿ ಕುಂದು ಬರುತ್ತೋ ಅಂತ ಯೋಚನೆ ಅಷ್ಟೇ.
ಹಾ, ಹೋಗ್ಲಿ, ಒಂದು ಮೂರು ಲಕ್ಷ ತಗೊಳ್ಳಿ.
ಮೂರು ಲಕ್ಷ ಮೂರು ಲಕ್ಷ ಅತ್ತೆ, ನೀವಿಷ್ಟು ಬಲವಂತ ಮಾಡಿದ್ಮೇಲೆ ನಾನು ನಾನು ನಿಮ್ಮ ಮಾತು ಮೀರೋಕ್ಕಾಗುತ್ತೆಯೇ? ನೀವು ಕೊಡ್ತೀನಿ ಅಂದ್ಮೇಲೆ ಯಾರು ಬೇಡ ಅಂತಾರೆ?
ನಾನ್ ಬೇಡ ಅಂತೀನಿ.
ಹಾ, ನೀನೇ ಅವಳೆ ಬೇಡ ಅನ್ನಕ್ಕೆ? ಇದು ನನ್ನ ಹಣ.
ನಿಮ್ಮೊಬ್ಬರಿಗೆ ಮಾತ್ರ ಅಲ್ಲ, ಈ ಮನೇಲಿರೋ ಎಲ್ರಿಗೂ ಸೇರಿದ್ದು. ಕೊಡೋ ಅಧಿಕಾರ ನಿಮಗಿದ್ರು ತಗೊಳ್ಳೋ ಯೋಗ್ಯತೆ ಅವ್ರಿಗಿರ್ಬೇಡ್ವಾ?
ಏನೇ, ನನ್ನ ಗಂಡನಿಗೆ ಯೋಗ್ಯತೆ ಇಲ್ವಾ?
ಅಯೋಗ್ಯರಿಗೆ ಯೋಗ್ಯತೆ ಇದೆ ಅನ್ಕೊಳ್ಳೋದು ಮುಟ್ಟಾಳ್ತನ. ಇದಕ್ಕಿಂತ ಬೀದಿಲಿರೋ ಭಿಕ್ಷಕರು ಕೊಡಿ, ಪುಣ್ಯನಾದ್ರೂ ಬರುತ್ತೆ.
ಅಂದ್ರೆ ನಾವು ಭಿಕ್ಷುಕರಿಗಿಂತ ಕಡೆನಾ?
ಭಿಕ್ಷಕರಿಗೆ ಯಾಕೆ ಹೋಲಿಸ್ಕೋತೀರಾ? ನೀವು ಅವರಿಗಿಂತ ನೀಚರು.
ನಮ್ಮನ್ನ ನಮ್ಮನ್ನ ಅನ್ಬಾರದಂತೇನೆ?
ಈಗ ನಾನಂತ ಇದ್ದೀನಿ, ನಾಳೆ ದೊಡ್ಡವರಾದ್ಮೇಲೆ ನಿಮ್ ಮಕ್ಕಳೇ ಅಂತಾರೆ ನೀವಿಬ್ರು ದಂಡಪಿಂಡಗಳು ಅಂತ.
ನನಗೆ ಈ ಮನೇಲಿ ತಿನ್ನೋ ಅಧಿಕಾರ ಇದೆ. ನಾನು ಈ ಮನೆ ಅಳಿಯ.
ಅಳಿಯ ಅಲ್ಲ, ಈ ಮನೆ ತೊಳೆಯ. ನೀವು ಬಂಧುಗಳಲ್ಲ, ರಣಹದ್ದುಗಳು. ಅತ್ತೆ ಆಸ್ತಿ ಹೊಡೆಯೋ ಕಾದಿರೋ ಗುಳ್ಳೆ ನರಿಗಳು. ಹೆಣ್ಣಿನ ಹಣಕ್ಕೋಸ್ಕರ ಹಲ್ಗಿಂಜ್ತಾ ಇರೋ ನಿಮ್ಮಂಥ ಮನೆ ಹಾಳ್ರ ಜೊತೆ ಮಾತಾಡೋಕೆ ನನ್ಗೆ ಹೇಸಿಗೆ ಆಗುತ್ತೆ.
ಒದ್ದ ಅಂದ್ರೆ ನೋಡು, ಏನೇ ನನ್ ಮಗಳು ಅಳಿಯನ್ನ ಕಸ ಅಂತೇನೆ?
ಅದಕ್ಕಿಂತ ಕಡೆ ಕಸನ ಗುಡಿಸಿ ಹೊರಗಡೆ ಹಾಕ್ಬೋದು, ಆದ್ರೆ ಇವರು ರಕ್ತನ ಹೀರೋ ಜಿಗಣೆಗಳು. ಅತ್ತೆ, ಮಗಳ ಮೇಲಿನ ಮಮತೆ ನಿಮ್ ಕಣ್ಣು ಕುರುಡು ಮಾಡಿದೆ. ಅಳಿಯ ಎಂಥವನೇ ಆದ್ರೂ ನಾಳೆ ನೀವು ಸತ್ ಮೇಲೆ ನಿಮ್ಮ ಕೊಳ್ಳಿ ಇಡೋದು ನಿಮ್ ಮಗ.
ಅವ್ರನ್ನ ಸರಿಯಾದ ದಾರಿಗೆ ತರದೆ ಹಾಳು ಮಾಡಿ ಕೈ ಹಿಡಿದ ಗಂಡನ್ನ ಮೂಲೆಯಲ್ಲಿ ಕೂಡ್ಸಿ ಮನೆಗ್ ಬಂದ್ ಸೊಸೆಯರ್ನ ಕೇವಲವಾಗಿ ನೋಡೋದು ನಾಗರಿಕತೆ ಅಲ್ಲ. ನಿಮಗ್ ಮನಸ್ಸಾಕ್ಷಿ ಅನ್ನೋದು ಒಂದಿದ್ರೆ ಒಂದು ಕ್ಷಣ ಒಬ್ಬರೇ ಕೂತು ಯೋಚನೆ ಮಾಡಿ. ನೀವು ಹೆತ್ತ ಮಗ ದಿನ ದಿನಕ್ಕೂ ಹೇಗ್ ಪಾತಾಳಕ್ಕೆ ಇಳಿದು ಹೋಗ್ತಿದ್ದಾರೆ ಅಂತ. ನಿಮ್ ಮಳಿಯನ್ನು ಕೊಡ್ತಾ ಇರೋ ಹಣ ಎಲ್ಲ ಸೇರ್ತಾ ಇದೆ ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ.
ಸಂಸಾರದಲ್ಲಿ ಸುಖವನ್ನು ಹುಡುಕೋದು ಮರಳುಗಾಡಿನಲ್ಲಿ ಬಿಸಿಲು ಕುದುರೆಯ ಹಿಂದೆ ಹೋದ ಹಾಗೆ. ಮೂರ್ಖ, ನಾನು ನಾನು ಎನ್ನುವೆಯಲ್ಲ, ಹೆಂಡತಿ ಮಕ್ಕಳು ನಿನ್ನವರಲ್ಲ, ನಿನ್ನವರು ಇಲ್ಲಿ ಯಾರೂ ಇಲ್ಲ. ಈ ನಿಜ ತಿಳಿದರೆ ದುಃಖವೇ ಇಲ್ಲ.
ಸಾಕ್ ನಿಲ್ಸ್ರಿ, ಎಲ್ಲದಕ್ಕೂ ಪುಸ್ತಕ ಪುಸ್ತಕ ಪುಸ್ತಕ. ರೀ, ನೀವು ಈ ಮನೆ ಯಜಮಾನ್ರು ಕಣ್ರಿ.
ಅದ್ ನಿನ್ಗೆ ಯಾವಾಗ ಜ್ಞಾಪಕಕ್ಕೆ ಬಂತೆ?
ಎಲ್ಲದಕ್ಕೂ ಹಾಸ್ಯ ಮಾಡ್ಬೇಡಿ. ಒಂದ್ ಹೆಣ್ಣಿನ ಮಾನ ಹೋಗ್ತಾ ಇದ್ರು ಸಂಬಂಧ ಇಲ್ದೆ ಇರೋರ್ ಹಾಗೆ ಕೂತಿದ್ದೀರಾ
ಯಾವ ಹೆಣ್ಣೆ?
ರೀ. ನಾನು ಒಂದ್ ಹೆಣ್ಣಲ್ವೇನು?
ಮರ್ತೆ ಹೋಗ್ಬಿಟ್ಟಿದ್ದೆ, ಸದ್ಯ ನಿನ್ ಜ್ಞಾಪಿಸ್ದಿಯಲ್ಲ. ಹಾಗಾದ್ರೆ ಜೊತೆಯಲ್ಲಿ ಇಬ್ರು ಸಿನಿಮಾಕ್ಕೆ ಹೋಗೋಣ ನಡಿ.
ಮೊದ್ಲು ಈ ಮನೇಲಿ ನಡೀತಿರೋ ಸಿನಿಮಾ ನೋಡಿ.
ಈ ಮನೆಯಲ್ಲಿ ಯಾವುದೇ ಸಿನಿಮಾ ನಡೀತಾ ಇದೆ?
ಬಂದಿದ್ದಾಳಲ್ಲ ಮಾನ್ಗೆಟ್ ಸೊಸೆ, ಅವಳು ಅವಳು ನನ್ನೇ ಹೆದರ್ಸ್ತಾಳಲ್ರಿ.
ಹಾ, ಆಶ್ಚರ್ಯವಾಗಿದೆಯೇ? ನಾನೇ ನಿನ್ಗೆ ಹೆದರ್ಕೋತೀನಿ <laughs> ಅಲ್ವೇ? ಜಿಂಕೆ ನೋಡಿ ಹುಲಿ ಎಲ್ಲಾದ್ರೂ ಹೆದರ್ಕೊಳ್ಳುತ್ತೇನೆ.
ರೀ ಸಾಕ್ ನಿಲ್ಸ್ರಿ ನಿಮ್ ಕವಿತ್ವನ. ಅಲ್ಲ, ನನ್ನ ಅಳಿಯಿಂದ ನಾನೊಂದ್ ಚೆಕ್ ಬರ್ದು ಕೊಟ್ರೆ ಅದನ್ನ ಹರಿದು ಹಾಕೋದ?
ಹಾ, ತಪ್ಪು ತಪ್ಪು. ಚಕ್ಕೇನು, ನಮ್ಮ ಸರ್ವಸ್ವವನ್ನು ನೀನು ಬರೆದು ಕೊಟ್ಟರು ನಿನ್ನನ್ನು ಕೇಳುವ ಹಕ್ಕು ಯಾರಿಗೂ ಇರೋದಿಲ್ಲ. ತಲಾಗೊಂದೊಂದು ಚೆಂಬು ಹಿಡ್ಕೊಂಡು ಭವತಿ ಭಿಕ್ಷಾಂ ದೇಹಿ ಅಂತ ಹೋದ್ರಾಯ್ತು ಅಲ್ಲ? ಆ ಕೃಷ್ಣ ಪರಮಾತ್ಮ ನಿನ್ನ ಕೆಲಸಕ್ಕೆ ಚಕ್ರನ ಯಾಕೆ ಅಡ್ಡ ಬಿಟ್ಟ?
ಅಯ್ಯೋ ರಾಮ, ನಿಮ್ ಕೈಲಿ ಮಾತಾಡೋದು ಆ ಕಲ್ಲಿಗೆ ತಲೆ ಚಚ್ಕೊಳ್ಳೋದು ಎರಡೂ ಒಂದೇ. ರೀ, ನಾನು ನಿಮ್ ಹೆಂಡತಿ ಕಣ್ರಿ.
ಅದನ್ನು ಮರೆಯೋಕ್ಕಾಗುತ್ತೇನೆ? ಕಣ್ಣು ಮುಚ್ಕೊಂಡ್ರೆ ನಿನ್ನ ಮುಖ, ಕಣ್ಣು ಬಿಟ್ರೆ ನಿನ್ನ ಮುಖ, ಕಾಂಪೌಂಡ್ನಲ್ಲಿ ನಿನ್ನ ಕೂಗಾಟ, ರೂಮ್ನಲ್ಲಿ ನಿನ್ನ ಹಾರಾಟ, ಎಲ್ಲಿಂದ್ರಲ್ಲಿ ಯಾವಾಗಂದ್ರೆ ಅವಾಗ ನಿನ್ನ ಕಾಟ ಇದ್ದೇ ಇರುತ್ತಲ್ಲಿ.
ಸಾಕ್ ನಿಲ್ಸ್ರಿ. ನೋಡಿ, ನೀವು ಮೊದ್ಲು ಆ ಜ್ಯೋತಿನ ಹೊರಗಡೆ ಆಡ್ತೀರಾ ಇಲ್ವಾ?
ಯೋಚನೆ ಮಾಡ್ತೀನಿ.
ನೀವು ಯೋಚನೆ ಮಾಡುವಷ್ಟರಲ್ಲಿ ನಾನು ಮುದುಕಿ ಆಗಿರ್ತೀನಿ.
ಈಗೇನು ಹುಡುಗಿಯಾಗಿದ್ದೀಯಾ? ಹೋಗಿ ಮುಖನ ನೀನೇ ಕನ್ನಡಿಲಿ ನೋಡ್ಕೊ ಹೋಗು.
ಅಯ್ಯೋ ಕರ್ಮ ಕರ್ಮ.
ಅವರವ್ರು ಮಾಡಿದ ಕರ್ಮನ ಇವತ್ತಲ್ಲ ನಾಳೆ ಅವರವರೇ ಅನುಭವಿಸ್ಬೇಕು.